Welcome to G7 friends. ನನಗೆ ಇವತ್ತು ಎರಡು ಸೆಟ್ ಬಳೆ ಆರ್ಡರ್ ಬಂದಿದೆ. ಒಂದು ಸೆಟ್ ಬಂದ್ಬಿಟ್ಟು ನಾಲ್ಕು ಬಳೆ, ಇನ್ನೊಂದು ಸೆಟ್ ಬಂದು ಎರಡೇ ಬಳೆ. ಎರಡು ಬಳೆ ಬಂದ್ಬಿಟ್ಟು ಕಸ್ಟಮರ್ ಬಂದ್ಬಿಟ್ಟು ನಮಗೆ ಇದಕ್ಕೆ ಮೊದಲು ಇವ್ರ ರಿಲೇಟಿವ್ ಒಬ್ಬರು ತುಂಬ ಜ್ಯುವೆಲ್ರಿ ಮಾಡ್ತಿದ್ದಾರೆ, ಅವ್ರು ರೆಕಮೆಂಡ್ ಮಾಡಿದ್ದಾರೆ ನಮ್ಮ ಅಂಗಡಿ ಬಗ್ಗೆ. ಈ ಥರ G7 ಕೊಡಿ, ನಿಮಗೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಫಿನಿಶಿಂಗ್ ಚೆನ್ನಾಗಿರುತ್ತೆ ಮತ್ತು ಮೇಕಿಂಗ್ ಚಾರ್ಜ್ ಕೂಡ ತುಂಬ ಕಡಿಮೆಗೆ ಮಾಡಿಕೊಡ್ತಾರೆ ಅನ್ನೋ ಉದ್ದೇಶದಿಂದ ಅವ್ರು ಹೇಳಿದ್ದಾರೆ. ಹಂಗಾಗಿ ಅವರು ಬಂದು ನಮ್ಮ ಅಂಗಡಿಗೆ ಒಂದು ಆರ್ಡ್ರ್ ಕೊಟ್ಟರು. ಅವರು ಫುಲ್ ಅಮೌಂಟ್ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಯಾಕಂದರೆ ಅವ್ರಿಗೆ ಡೀಟೇಲ್ ಎಲ್ಲ ಇದಕ್ಕೆ ಮೊದಲು ಮಾಡ್ಸಿರೋ ಕಸ್ಟಮರ್ ಎಲ್ಲ ಹೇಳಿದ್ರು, ಹಂಗಾಗಿ ಫುಲ್ ಅಮೌಂಟ್ ಕೊಟ್ಬಿಟ್ಟು ಜ್ಯುವೆಲ್ರಿ ಮಾಡಿಸಿದ್ದಾರೆ. ಇದು ತೂಕ ಬಂದ್ಬಿಟ್ಟು ಇದು ಬಂದು 26 ಗ್ರಾಮ್ ಹೇಳಿದರು, 26 ಗ್ರಾಮೇ ಆಗಿದೆ. ಇನ್ನೊಂದು 200 ಮಿಲಿ ಕಡಿಮೆನಾಗಿದೆ ಎರಡೇ ಬಳೆ ಆಗಿರೋದ್ರಿಂದ. ಮತ್ತು ಇನ್ನೊಬ್ಬರು ಕಸ್ಟಮರ್ ಬಂದುಬಿಟ್ಟು ಇದು ಬಂದು ನಾಲ್ಕು ಬಳೆ ಆರ್ಡರ್ ಮಾಡಿದ್ದಾರೆ. ಇದು ನಾಲ್ಕು ಏನಂದರೆ ಬಳೆ ಎಲ್ಲನೂ ಎರಡೂ ಒಂದೇ ಜೊತೆನೆ. ಇದು ಬಂದು ನಾಲ್ಕು ಸೆಟ್ ನಾಲ್ಕು ಬಳೆ ಇರಬೇಕು ಅಂತೇಳಿ, ಅಂದರೆ ಎರಡೆರಡು ಬಳೆ ಯೂಸ್ ಮಾಡ್ತಾನೆ. ಇದು ವಿಷಯ. ಇದು ಬಂದು 56 ಗ್ರಾಮ್ ಹೇಳಿದರೆ 56 ಗ್ರಾಮ್ ಆಗಿದೆ. ನಿಮಗೂ ಏನಾದರೂ ಈ ಥರ ಬೇಕಿದ್ರೆ ಬಂದು G7 order ಮಾಡಿ. ನಾನು ಡೀಟೇಲಾಗಿ ಇದನ್ನು ವೀಡಿಯೋದಲ್ಲಿ ತೋರಿಸ್ತೀನಿ. ನೀವು ಪಿಂಟ್ರೆಸ್ಟ್ ಆ್ಯಪ್ ಬರುತ್ತೆ, ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೀರ ಅಂದರೆ ನಿಮಗೆ ಎಲ್ಲ ಡಿಸೈನ್ಸು, ಬ್ಯಾಂಗಲ್ಸ್ ಆಗಲಿ, ನೆಕ್ಲೆಸ್ ಆಗಲಿ, ಹಾರ ಆಗಲಿ, ಎಲ್ಲ ಡಿಸೈನ್ಸು ಈ ಪಿಂಟ್ರೆಸ್ಟ್ ಆ್ಯಪಲ್ಲಿ ಬರುತ್ತೆ. ಇದು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು ನೀವು. ಏನಿಲ್ಲ, ಮೇಲ್ ID ಕೊಟ್ಬಿಟ್ಟು ನೀವು ಲಾಗಿನ್ ಆಗ್ಬೋದು ಅಷ್ಟೇ, ಇನ್ನೇನಿಲ್ಲ, ದೊಡ್ಡ ವಿಷಯ ಏನಿಲ್ಲ. ತುಂಬ ಈಸಿಯಾಗಿ ಡೌನ್ಲೋಡ್ ಆಗೋಗುತ್ತೆ. ಮತ್ತು ನಿಮಗೆ ತುಂಬ ಯೂಸ್ ಆಗುತ್ತೆ ಆ್ಯಪ್ ಅದು. ಹಾಗಾಗಿ ನಾನು ಹೇಳೋದ್ರೆ ಎಲ್ಲರೂ ಕೂಡ ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಮ್ಮ ಪೇಜ್ಗಳಿರುತ್ತೆ, G7 jewellers ಅಂತ ಸರ್ಚ್ ಮಾಡಿದ್ರೆ G7 page ಬರುತ್ತೆ. ಆ ಪೇಜಲ್ಲಿ ಹೋಗಿ ನೀವು ನೋಡ್ಬೋದು ನಮ್ಮ ಅಂಗಡಿಯಲ್ಲಿ ಮಾಡಿರೋ ಎಲ್ಲ ಡಿಸೈನ್ಸು ಮತ್ತು ಬೇರೆಯವ್ರ ಅಂಗಡಿಯಲ್ಲಿ ಮಾಡಿರೋ ಡಿಸೈನ್ಸ್ ಕೂಡ ಅದರಲ್ಲಿ ಬರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದು ನಾನು ಫೋಟೋ ಕಳಿಸಿದ್ರೆ ನಾನು ಅದನ್ನು ಮಾಡ್ಕೊಡ್ತೀನಿ. ಇದು ವಿಷಯ ಅಷ್ಟೇ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನಿಮಗೆ ಹೊಸ ಹೊಸ ಜ್ಯುವೆಲ್ರಿ ಎಲ್ಲ ಮಾಡಿದಾಗೆಲ್ಲ ನೋಟಿಫಿಕೇಷನ್ ಬರ್ತಿರುತ್ತೆ. Thank you.
అప్పుడు వచ్చిన
ఏమంటే PCO.
చాలా బాగా తీస్తాను.
అన్నీ ఆడ ఇచ్చారులే కానీ చైన్ది ఒక కేటలాగ్ ఉండే, అది నాది నీది అని కదా, దాంట్లో చైన్లు దాంట్లో బాగుండాయి.
యాదిలే యాదిలే అన్నీ ఇచ్చేసిన నీకే.
కేటలాగ్లు ఉంటే ఆడ అంగళ్ళ.
చూడ ఆరు ఒకటి ఇసిపెట్టా, లేదా ఏమన్నా ఉంటే ₹1,00,000 నేను ఇస్తా. ఒకే క్యాట్లాగ్ ఇసిపెట్టా.